ತುಂಬ ಎಕ್ಸೈಟೆಡ್ ಆಗ್ತಿದ್ದೇವೆ, ಯಾಕಂದರೆ ಅವರು ಡ್ಯಾನ್ಸರು. ನಮ್ಮ ಹಸ್ಬೆಂಡ್ ನೋಡಿ, ನಾನು ಮಾತಾಡ್ತಿರೋದು ನೋಡಿ ನೆಗಾಡ್ತಿದ್ರು. ಯಾಕೆ ಚೆನ್ನಾಗಿಲ್ಲ ರೀ?
ಚೆನ್ನಾಗಿದೆ.
ತುಂಬ ಎಕ್ಸೈಟೆಡ್ ಆಗಿದ್ದೀವಿ ನಾವಿಬ್ರು ಡ್ಯಾನ್ಸ್ ಅಂತ ಹೇಳಿದ್ರೆ. ಸೊ ಏನು ಮಾಡ್ತಿದ್ಯಾ ಚೆನ್ನಮ್ಮ? ಹಾಯ್, ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ಯಾ. ಏನದು ಪುಟಾಣಿ? ಹಾಂ
ಪೆನ್ ಸ್ಟ್ಯಾಂಡ್.
ಹಾಂ, ಪೆನ್ ಸ್ಟ್ಯಾಂಡ್. ಇದು ಎಷ್ಟೊತ್ತಲ್ಲಿ ಮಾಡಿದ್ದು ಮಗನೇ ಅಮ್ಮ ಅವರು?
ರಾತ್ರಿ.
ರಾತ್ರಿ ತಾತನ ಪ್ರೋಗ್ರಾಮು ಅಂದರೆ ತಾತಂದು ಬರ್ಡೇ ಎಲ್ಲ ಸೆಲೆಬ್ರೇಟ್ ಮಾಡಿದ್ವಿ. ಇದನ್ನ ಮಾಡಿರೋದು ವೇಸ್ಟ್ಗೆ. ಅದರಿಂದ ರಸವನ್ನು ಮಾಡಿದ್ವಿ. ನಾನು ಚಿಕ್ಕದ್ರಲ್ಲಿ ಇರ್ಬೇಕಾದ್ರೆ ಈ ಥರ ಎಲ್ಲ ಮಾಡಿರಲಿಲ್ಲ. ನೋಡಿ ಎಷ್ಟು ನೀಟಾಗಿ ಎಲ್ಲ ಮಣಿ ಎಲ್ಲ ನೋಡಿ, ನಿಜವಾಗ್ಲೂ ಕಸನೇ ನಾವು ಏನು ಯೂಸ್ ಮಾಡಿ ತಂದಿರಲಿಲ್ಲ. ಲಾಸ್ಟ್ ಟೈಮ್ ಏನೋ ಇದು ಏನೋ ಒಂದು ಪ್ರೋಗ್ರಾಮಿಗೆ ಫ್ಯಾನ್ಗೆ ಅಂತೇಳಿ ಇದನ್ನು ತಂದಿದ್ರು. ಆಮೇಲೆ ಅದನ್ನ ಮತ್ತೆ ಏನೋ ಒಂದು ಗಮ್ ಇತ್ತು, ಇದೆಲ್ಲ ಮಣಿಗಳು ನನ್ನ ಹತ್ರ ಇತ್ತು, ವೇಸ್ಟ್ ಬೇಡ ಅಂತೇಳಿ ಇಟ್ಟಿದ್ದೆ. ಅದ್ರಲ್ಲಿ ನೋಡಿ ಈ ರೀತಿಯಾಗಿ ಪೆನ್ ಸ್ಟ್ಯಾಂಡನ್ನು ಮಾಡಿದ್ವಿ. ನಾನು ನನ್ನ ಮಗಳಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾಡಿದ್ದೀನಿ, ಸಖತ್ತಾಗಿ ಬಂದಿದೆ.
ಆದ್ರೆ
ತುಂಬ ಈಸಿ. ಜಸ್ಟ್ ಹಾಕ್ಬಿಟ್ಟು, ಜಸ್ಟ್ ಕುಕ್ಕರ್ಗೆ ಹಾಕ್ಬಿಟ್ಟು 2 ಮಿನಿಟ್ಸ್ ಸ್ವಲ್ಪ ಲೋ ಫ್ಲೇಮಲ್ಲಿ ಇದು ಮಾಡಿದರೆ ಬರುತ್ತೆ. ಇದು ರೆಡಿ, ಸಖತ್ತಾಗಿದೆ. ಚೆನ್ನಾಗಿದೆ ಪುಟಾಣಿ.
ನಾನೇ ಕಲ್ಸ್ಕೊಡ್ತೀನಿ ನಿನ್ಗೆ, ಅಪ್ಪ ಮಗಳು ಕಲ್ಸ್ಕೊಡ್ತೀನಿ.
ಏನಂತ? ಏನು ಪಾಪ್ಕಾರ್ನ್ ಮಾಡೋದನ್ನ? ಹೌದಾ, ಚೆನ್ನಾಗಿದೆ, ತಿಂದು ಹೇಳಿ.
ಅದು ಬರೀ ಈಸಿ.
ಹಾಯ್ ಫ್ರೆಂಡ್ಸ್, ಇವಾಗ ನಾವೆಲ್ಲಿ ಹೋಗ್ತಿದ್ದೀವಿ ರೀ?
ಇವತ್ತು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನೃತ್ಯ ಆಯೋಜನೆ ಮಾಡಿದ್ದಾರೆ.
ಹಾಂ ಹ್ಞೂ
ಅದಕ್ಕೋಸ್ಕರ ಅಲ್ಲಿ ನೋಡ್ಲಿಕ್ಕೆ ಹೋಗ್ತಾ ಇದ್ವಿ.
ಹೌದಾ, ನೋಡಿ ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ.
ಮಗಳು, ನಾವು ಎಲ್ಲಿಗೆ ಹೋಗ್ತಿದ್ವಿ?
ನಾವಿವಾಗ ಡ್ಯಾನ್ಸ್ನ ನೋಡೋಕೆ ಹೋಗ್ತಾ ಇದ್ದೀವಿ. ಕಂಟಿನ್ಯೂ ಮಾಡ್ತೀನಿ ಅಲ್ಲಿಗೆ ಹೋದ್ಮೇಲೆ ವೀಡಿಯೋನ, ಆಯಿತಾ? ಇದು ನೆಕ್ಸ್ಟ್ ಡೇ ಲಾಗ್ ಮಾಡ್ತಾ ಇರೋದು, ಸ್ಟಾರ್ಟ್ ಮಾಡಿದ್ದೀನಿ ವೀಡಿಯೋ ಮಾಡೋದಕ್ಕೆ. ವಾಯ್ಸ್ ಇಲ್ಲ ಅಲ್ಲ, ಸ್ವಲ್ಪ ಜೋರಾಗಿ ಮಾತಾಡಬೇಕಲ್ಲ. ಇದು ನೆಕ್ಸ್ಟ್ ಡೇ ಮಾಡ್ತಾ ಇರುವಂತಹ ಲಾಗ್ ಆಯಿತಾ. ನೆಕ್ಸ್ಟ್ ಇವತ್ತು ಸ್ಟೇಟ್ ಲೆವೆಲ್ದು ಡ್ಯಾನ್ಸ್ ಕಾಂಪಿಟೇಷನ್ ನಡೀತಾ ಇದೆ. ಅದನ್ನು ನಾವು ನೋಡೋದಕ್ಕೆ ತುಂಬ ಎಕ್ಸೈಟೆಡ್ ಆಗ್ತಿದ್ದೇವೆ, ಯಾಕಂದರೆ ಅವರು ಡ್ಯಾನ್ಸರು. ನಮ್ಮ ಹಸ್ಬೆಂಡ್ ನೋಡಿ, ನಾನು ಮಾತಾಡ್ತಿರೋದು ನೋಡಿ ನೆಗಾಡ್ತಿದ್ರು. ಯಾಕೆ ಚೆನ್ನಾಗಿಲ್ಲ ರೀ?
ಚೆನ್ನಾಗಿದೆ.
ತುಂಬ ಎಕ್ಸೈಟೆಡ್ ಆಗಿದ್ದೀವಿ ನಾವಿಬ್ಬರು ಡ್ಯಾನ್ಸ್ ಅಂತ ಹೇಳಿದರೆ ಸ್ವಲ್ಪ ಫಸ್ಟೇ. ಇವಾಗ ಸೀಟ್ ಸಿಗುತ್ತಾ ಇಲ್ವಾ ನೋಡೋಣ. ನಮಗೆ ತುಂಬ ರಶ್ ಇರ್ತಾರೆ ಸೋಮವಾರಪೇಟೆಯಲ್ಲಿ. 6 ಗಂಟೆಗೆ ಹೋಗಿ ಸೀಟ್ ಹಿಡಿದಿರ್ತಾರೆ. ನಾವು 7:30ಗೆ ಹೋಗ್ತಾ ಇದೀವಿ. ಸೀಟ್ ಸಿಗುತ್ತಾ ಅಥವಾ ನನ್ನ ಹಸ್ಬೆಂಡ್ ಪಾಪುನೇ ಎತ್ಕೋತಾರ ನೋಡಿ, ಕಂಟಿನ್ಯೂ ಮಾಡ್ತೀನಿ. ನೋಡಿ, ಚಾಕ್ಲೇಟ್ ತಿಂತಾ ಇದ್ದೀನಿ. ನನ್ನ ಮಗಳು ತಿಂತಾ ಇಲ್ಲ, ಅದಕ್ಕೆ ಬಿಟ್ಟಿದ್ದೆಲ್ಲ ನಾನೇ ತಿನ್ನೋದು ಅಲ್ಲ. ನನ್ನ ಹಸ್ಬೆಂಡ್ ಕೋಟ ಮುಗೀತು, ಈಗ ನನ್ನ ಕೋಟ. ಚಾಕ್ಲೇಟ್ ತಿಂತೀನಿ. ನಮ್ಮ ಪಾಪುಗೆ ಬೇಕಾ ಚಾಕ್ಲೇಟು? ಬೇಡ. <laughs> ನೋಡಿ, ಇಷ್ಟೊಂದು ಲಕ್ಕಿ ಎಷ್ಟು ಅಂತ ಹೇಳಿದ್ರೆ ನಮ್ಮ ಮನೇಲಿ ಇಬ್ಬರು ಲಕ್ಕಿ ಎಷ್ಟು. ತುಂಬ ಚಾಕ್ಲೇಟ್ ತಿನ್ನಲ್ಲ ನನ್ನ ಮಗಳು. ನಾವಿಬ್ರು ಅವಳಿಗೆ ಬಂದಿರುವಂತಹ ಅಜ್ಜಿ ತಾತ ತಂದಿರುವಂಥ ಚಾಕ್ಲೇಟ್ನ ನಾವಿಬ್ರು ತಿಂತೀವಿ. ಕಂಟಿನ್ಯೂ ಮಾಡ್ತೀನಿ. ಈ ಚಳಿಗೆ ಸ್ಕೂಟಿಲಿ ತುಂಬ ಖುಷಿ ಆಗುತ್ತೆ, ಚಂದ ಏನೋ ಒಂಥರ. ಕಂಟಿನ್ಯೂ ಮಾಡ್ತೇನೆ. ಚಾಕ್ಲೇಟ್ ಮಾತ್ರ ಯಾವ ಚಾಕ್ಲೇಟ್ ತಿಂದಿದ್ದು ರೀ ನಾವು ಈಗ? ಕಿಟ್ಕ್ಯಾಟ್. ನಾವು ಚಿಕ್ಕದ್ರಲ್ಲಿ ಇರ್ಬೇಕಾದ್ರೆ ನಂಗೆ ಕಿಟ್ಕ್ಯಾಟ್ ತುಂಬ ಇಷ್ಟ ಇತ್ತು. ಬಟ್ ಇವಾಗ ಚಾಕ್ಲೇಟ್ ಅಂತ ಹೇಳಿದ್ರೆ ಸ್ವಲ್ಪ.
ನಾವಿವಾಗ ಪ್ರೋಗ್ರಾಮ್ ಹತ್ರ ರೀಚ್ ಆದ್ವಿ. ನಮ್ಮ ಮನೆಯಿಂದ ಹತ್ರನೇ ಇದೆ ನೋಡಿ. ಈ ರೀತಿಯಾಗಿ ಡೆಕೋರೇಟ್ ಮಾಡಿದ್ದಾರೆ ಕನ್ನಡ ರಾಜ್ಯೋತ್ಸವಕ್ಕೆ. ನೋಡಿ, ಆವಾಗ ಲೇಟ್ ಆಗಿದ್ದರಿಂದ ಜನ ಇರಲಿಲ್ಲ.
ದಾರ್ಗೆರೆ.
ಚೆನ್ನಾಗಿ ಸೀಟ್ ಸಿಕ್ತು ನಮಗೆಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದರು ಅಂದರೆ ಏನೋ ಒಂಥರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ ಭರತನಾಟ್ಯನೇ ಏನೋ ಒಂಥರ ಚೆನ್ನಾಗಿರುತ್ತೆ. ಖುಷಿ ಆಯಿತು ನೋಡಬೇಕಾದ್ರೆ. ಆ ಮಕ್ಕಳೆಲ್ಲ ಎಷ್ಟು ಪ್ರಾಕ್ಟೀಸ್ ಮಾಡಿ ನೋಡಿ ಎಫರ್ಟ್ ಹಾಕಿ ಮಾಡಿದ್ದಾರೆ.
Hi friends, good morning. ಇವತ್ತೇನು ನಾನು ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಹಂಗೆ ಸುಮ್ಮನೆ ಸಂಡೇ ನೋಡೋಣ, ನಾನು ಟ್ರೈ ಮಾಡೋಣ ಅಂತ ಬಂದೆ. ಇವತ್ತು ನಮ್ಮ ವೈಫ್ ಜೊತೆ ನಾನಿದ್ದೀನಿ. ಯಾವತ್ತೂ ಇರ್ತೀನಿ, ಬಟ್ ಎಲ್ಲ ಹೇಳ್ತಾರೆ ಸುಮ್ಮನೆ ಕೂತಿರ್ತಾರೆ, ಮಾತಾಡ್ತಾರೆ, ಮಾತು ಆಡಲ್ಲ ಜಾಸ್ತಿ ಅಂತ ಹೇಳ್ಬಿಟ್ಟು. ಮತ್ತು ಎಲ್ರಿಗೂ ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್. ಇವಾಗ ಎದ್ದಿದ್ದೀವಿ, ಏನು ತಿಂಡಿ ಮಾಡಬೇಕು ಅಂತ ಹೇಳಿ ಗೊತ್ತಿಲ್ಲ.
ಇಲ್ಲಿ ಗೊತ್ತಿಲ್ಲ,
ಇವಾಗ ತಿಂಡಿ ತಿಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
ಮಾಡ್ತೀವಿ. ಇದು ಮಗಳು, ಗುಡ್ ಮಾರ್ನಿಂಗ್. ಇವತ್ತು ಸಂಡೇ ಆಗಿದ್ದರಿಂದ ನೋಡಿ ಹೊರಗಡೆ ಎಲ್ಲ ಹೇಗಿದೆ ಅಂತ ಹೇಳಿ.
ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದಾರಾ, ತುಂಬ thanks. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ. ಮತ್ತು ಇದು ನೆಕ್ಸ್ಟ್ ಡೇದು ಲಾಗ್ ಆಗಿದ್ದರಿಂದ ಕ್ಲೀನ್ ಮಾಡೋದು ಲೇಡೀಸ್ಗೆ ಬರೀ ಇದ್ದೇ ಅಲ್ವಾ. ಮನೆ ಎಷ್ಟು ಕ್ಲೀನಾಗಿರುತ್ತೆ ಅಷ್ಟು ನೆಮ್ಮದಿ ಮನೆಯಲ್ಲಿರುತ್ತೆ. ಅದಕ್ಕೆ ಜಾಸ್ತಿ ಕ್ಲೀನಾಗಿ ಇಟ್ಕೊಂಡ್ರೆ ಖುಷಿಯಾಗುತ್ತೆ ಮನೆಯಲ್ಲಿ. ಕ್ಲೀನೆಲ್ಲ ಮಾಡಿ ಆದಮೇಲೆ ನೆಕ್ಸ್ಟ್ ನನ್ನ ಮಗಳಿಗೆ ಪ್ರಾಜೆಕ್ಟ್ ವರ್ಕ್ ಇತ್ತು. ಪ್ರಾಜೆಕ್ಟ್ ವರ್ಕಿಗೆ ರೆಡಿ ಮಾಡ್ತಾ ಇದ್ದೀವಿ.
ಏನೋ ಗೇಟು ನೋಡಿ, ನನ್ನ ಮಗಳಿಗೆ ಪ್ರಾಜೆಕ್ಟ್ ವರ್ಕಿಗೆ ಏನೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೋಡಿ. ನನ್ನ ಮಗಳು ನೋಡಿ ಎಲ್ಲ ಹೆಲ್ಪ್ ಮಾಡಿಕೊಡ್ತಿದ್ದಾರೆ ಅವ್ರ ಪಪ್ಪಂಗೆ. ನೋಡಿ, ಈ ಗಮ್ ತೊಗೊಂಬಂದ್ವಿ, ವರ್ಕ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಅಂಟ್ತಾ ಇರಲಿಲ್ಲ, ಅದಕ್ಕೆ ಈ ಗಮ್ ತೊಗೊಂಡ್ವಿ. ಯಾರಾದರೂ ಕ್ರಾಫ್ಟ್ ಮಾಡೋರು ನೋಡಿ ಈ ಗಮ್ ಯೂಸ್ ಮಾಡ್ಕೊಳ್ಳಿ. ಸುಮ್ಮನೆ 100 ರುಪೀಸ್ ವೇಸ್ಟ್ ಅದು. ಬೇರೆ ಕೆಲಸಕ್ಕೆ ಯೂಸ್ ಆಗ್ಬೋದು, ನೋಡೋಣ ಎಷ್ಟು ಯೂಸ್ ಆಗುತ್ತೆ ಅಂತ.
ಇಷ್ಟೇ ಆಯಿತು ಮನೆ ನೋಡಿ.
ಈಗ ಮೇಲೆ ಒಂದು ರಟ್ಟ ಹಾಕಿ ಮತ್ತೆ ಮನೆ ಮಾಡಬೇಕು.
ಹಾಂ, ಮೇಲೆ ಒಂದು ರಟ್ಟೆ ಹಾಕಿ ಮತ್ತೆ ಮನೆ ಮಾಡಬೇಕು. ಇನ್ನು ಮಧ್ಯಾಹ್ನದ ಅಡುಗೆ ಆಗಿಲ್ಲ ನೋಡಿ. ನನ್ನ ಹಸ್ಬೆಂಡ್ ನೋಡಿ ಎಷ್ಟೊಂದೆಲ್ಲ ಇದು ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ ಒಂದು 11 ಗಂಟೆಯಿಂದ, ಬಟ್ ಇಷ್ಟೇ ಆಗಿದ್ದು. ಅಡುಗೆ ಮಾಡೋಕ್ಕೆ ಬಂದೆ. ನಮ್ಮ ಹಸ್ಬೆಂಡ್ ಮನೆ ಮಾಡ್ತಾಯಿದ್ರಿ, ಎಂತ ಹೇಳೋದು, ಎಕ್ಸಿಬಿಷನ್ಗೆ ರೆಡಿ ಮಾಡ್ತಾಯಿದ್ವಿ. ಎಗ್ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಎಷ್ಟು ಖರ್ಚಿಫ್ ತೊಗೊಳೋದು ಪುಟಾಣಿ? ನೋಡಿ ಇಲ್ಲೊಂದು ಖರ್ಚಿಫು, ಹಾಂ ಇಲ್ಲೊಂದು ಖರ್ಚಿಫು, ಮತ್ತೆ ಪುನಃ ಅಗೇನ್ ಇಲ್ಲೊಂದು ಖರ್ಚಿಫು.
ಎಲ್ಲಿ?
ಏನು ಸರ್ ಏನು ಮಾಡ್ತಿದ್ದೀರಾ ರೀ? ಏನು ಮಾಡ್ತಿದ್ದೀರಾ? ಹಾಂ, ಇನ್ನು ಫಸ್ಟ್ ಫ್ಲೋರ್ ಆಗಿಲ್ವಾ? ನಾನು ನೋಡಿ ರೆಡಿ ಆಗ್ಬಿಟ್ಟು ಬಂದೆ. ಅಡುಗೆ ಆಯಿತು ನೋಡಿ. ಎಷ್ಟು ಗಂಟೆ ಆಗಿದೆ ಅಂತ, 3 ಗಂಟೆ ಆಗಿದೆ. ಇವ್ರು ನೋಡಿ ಸುಸ್ತು ಹೊಡ್ತಿದ್ದಾರೆ ನಮ್ಮ ಹಸ್ಬೆಂಡು. ಕಂದ ಬಾ, ತಿನ್ಬಾ. ಚೆನ್ನಾಗಿದೆ ಅಲ್ವಾ ಅಂತ ಟೇಸ್ಟ್ ಮಾಡಿ ಹೇಳ್ತಾರೆ ನೋಡಿ. ಕತೆ ನಮ್ಮ ಮನೇದು ಹೆಂಗಾಗಿದೆ ಅಂತ, ಹೆಂಗಿದೆ ಅಂತ ಬಿರಿಯಾನಿ ಹೆಂಗಿದೆ ರೀ? ರೀ
ಸೂಪರ್ ಸೂಪರ್, ಚೆನ್ನಾಗಿದೆ.
ನಿಜ ಹೇಳಿ, ಚೆನ್ನಾಗಿದೆಯಾ? ನೋಡಿ ಮಗನೇ, ಚೆನ್ನಾಗಿದೆಯಾ ಅಂತ ಪಪ್ಪ ಹೇಳ್ತಾರೆ.